ಹಾಯ್ ಎಲ್ಲರಿಗೂ ನಮಸ್ತೆ, ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಯೂಟ್ಯೂಬ್ ಚಾನಲ್ನ ಉದ್ದೇಶ ಏನು ಅಂದರೆ, ಯಾವ ಫೇಸ್ ಪ್ಯಾಕ್ ಹಾಕೊಳ್ಳೋದ್ರಿಂದ ನಮ್ಮ ಬ್ಯೂಟಿ ಹೆಚ್ಚಾಗತ್ತೆ ಅನ್ನೋದ್ರ ಬಗ್ಗೆ ಜೆನ್ಯೂನ್ ಆಗಿ ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ. ಅದರಲ್ಲಿ ಇದು ಒಂದು. ಆ್ಯಕ್ಚುಲಿ ಇದೇ ಫೇಸ್ ಪ್ಯಾಕ್ನ ಮಾಡೋ ಉದ್ದೇಶ ಏನು ಅಂದರೆ, ಇದು ನಾನು ಜೆನ್ಯೂನಾಗಿ ಯೂಸ್ ಮಾಡೋಂಥ ಫೇಸ್ ಪ್ಯಾಕ್. ಯಾಕಂದರೆ ಇದರಿಂದ ನಿಮ್ಗೆ ಎಷ್ಟು ಬೆನಿಫಿಟ್ ಇದೆ, ಎಷ್ಟು ಫಾಸ್ಟಾಗಿ ಗ್ಲೋಯಿಂಗ್ ಕೊಡುತ್ತೆ ನಿಮ್ಮ ಸ್ಕಿನ್ನು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿರೋದು ನಾನು. ನೋಡಿ, ಈ ಬಾಟಲ್ಗೆ ಅಲೋವೆರಾ ಜೆಲ್ಗೆ ನಾನೇನು ಮಾಡಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸೂಲ್ ಮತ್ತು ರೋಸ್ ವಾಟರ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನೈಟ್ ಟೈಮ್ ನಾವು ಎಲ್ಲರೂ ಅಷ್ಟೇ, ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲ್ಲ. ನೈಟ್ ಟೈಮ್ ನಾನು ಲೋಷನ್ ಥರ ಫೇಸ್ಗೆ ಅಪ್ಲೈ ಮಾಡಿ ನಾನು ಮಲ್ಕೋತೀನಿ. ಮಾರ್ನಿಂಗ್ ಎದ್ದು ಫೇಸ್ ವಾಶ್ ಮಾಡೋವಂಥದ್ದು. ಇದನ್ನು ನಾನು ಪ್ಯಾಕ್ ಮಾಡಿ ಇಟ್ಕೊಂಡೆ ನಾವು ಯಾವುದೇ ಫೇಸ್ ಪ್ಯಾಕ್ ಮಾಡಿದ್ರು ಇದನ್ನು ನಾವು ಯೂಸ್ ಮಾಡ್ಬೋದು. ಹಾಗೆ ಏನು ಹೇಳ್ತೀನಿ ಅಂದರೆ, ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ರೆಡಿ ಯೂಸ್ ಮಾಡಬೇಕು ಅಂದರೆ ಕಂಟಿನ್ಯೂ ಆಗಿ 1 ವೀಕ್ ಯೂಸ್ ಮಾಡಬೇಕು. ಕಂಟಿನ್ಯೂ ನಾವು ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ, ವರ್ಕಿಂಗಲ್ಲಿ ಇರ್ತೀವಿ ಅಂದರೆ ವೀಕ್ಲಿ ಒನ್ ಟೈಮ್ ಆದರೂ ಇದನ್ನು ಯೂಸ್ ಮಾಡಬೇಕು. ಅಂದರೆ 1 ಮಂತ್ವರೆಗೆ ನಾವು ಅಪ್ಲೈ ಮಾಡಬೇಕು. ಅಂದರೆ 4 ಡೇಸ್ ಆಗುತ್ತೆ. ಸೊ ಮ್ಯಾಕ್ಸಿಮಮ್ ಈ ಥರ ಯೂಸ್ ಮಾಡಿದ್ರೆ ನಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇವತ್ತೊಂದು ಪ್ಯಾಕ್ ಮಾಡಿ ನಾಳೆ ಇನ್ನೊಂದು ಪ್ಯಾಕ್ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಮಗೆ ರಿಸಲ್ಟ್ ಕೊಡಲ್ಲ, ಅದು ಯಾವುದಾದ್ರೂ ಸರಿ. ಈ ರೈಸ್ ಪೌಡ್ರ್ ನಾನು ಯಾಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ನಮಗದು ಸ್ಕ್ರಬ್ಬಿಂಗ್ ಕೊಡುತ್ತೆ. ಇದೇನು ನಾವು ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಇರಬೇಕಾ, 1 ಅವರ್ ಇರಬೇಕಾ ಅಂತ ಹೇಳೋರು ಕೂಡ, ನೀವು ಈ ಥರ ಅಪ್ಲೈ ಮಾಡಿ ಇಮ್ಮಿಡಿಯೇಟ್ಲಿ ನಾನು ಫೇಸ್ ಪ್ಯಾಕ್ ಮಾಡಬೇಕು, ಇಮ್ಮಿಡಿಯೇಟ್ಲಿ ನಾನು ವಾಶ್ ಮಾಡಬೇಕು, ಟೈಮ್ ಇಲ್ಲ ಅನ್ನೋರು ಈ ಥರ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮ್ಮ ಸ್ಕ್ರಬ್ಬಿಂಗಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಬೇಕಾದರೆ ನಿಮ್ಮ ಕಣ್ಮುಂದೆನೇ ನೋಡಿ, ನಾನು ಒಂದು 2 ಸೆಕೆಂಡ್ಸ್ ಕೂಡ ನಾನು ಸ್ಕ್ರಬ್ ಮಾಡಿಲ್ಲ. ನೀಟಾಗಿ ಉಜ್ಜಿದ ತಕ್ಷಣ ಸ್ವಲ್ಪ ಗ್ಲೋಯಿಂಗ್ ಕೊಡ್ತು ನಮಗೆ. ಸೊ ಅದು ನೀಟಾಗಿ ಗ್ಲೋ ಕೊಡಬೇಕು ಅಂತಂದರೆ ನಾವು ಆವಾಗವಾಗ ಮಾಡ್ತಾ ಇರಬೇಕು. ಹಾಗೆ ನಮ್ಮ ಅಕ್ಕನ ಮಗಳಿಗೆ ಇದೆಲ್ಲ ತುಂಬ ಇಷ್ಟ. ಹಾಗಾಗಿ ಅವಳಿಗೊಂದು ಸ್ವಲ್ಪ ಮಾಡೋಣ ಅಂತ. ಯಾಕೆಂದರೆ ಸಮ್ಮರ್ ಆಗಿರೋದ್ರಿಂದ ಅವರು ಎಲ್ಲ ಬಿಸಿಲಲ್ಲಿ ಓಡಾಡ್ತಾ ಇರ್ತಾರೆ. ಸೊ ತುಂಬ ಟ್ಯಾನ್ ಆಗಿತ್ತು ಅವಳಿಗಂತೂ. ಇಮಿಡಿಯೇಟ್ಲಿ ಅದು ನಿಮಗೆ ಗ್ಲೋಯಿಂಗ್ ಕೊಡಲ್ಲ ತುಂಬ ಟ್ಯಾನ್ ಆಗಿದ್ದರೆ. ಮಿನಿಮಮ್ ನೀವು 1 ವೀಕ್ ಅದು ಕಂಟಿನ್ಯೂ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ಪ್ಯಾಕ್ ಎಲ್ಲಿಂದ ಹೇಗೆ ಹೇಗೆ ಸ್ಟಾರ್ಟ್ ಆಯಿತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅವರು ಯಾರು ಈ ಫೇಸ್ ಪ್ಯಾಕ್ನ ಕಂಡುಹಿಡಿದ್ರು ಅವ್ರಿಗಂತೂ ಖಂಡಿತವಾಗ್ಲೂ ಒಂದು thanks ಹೇಳೋಣ, ಓಕೆನಾ? ನೋಡಿ, ಅದನ್ನು ನೀಟಾಗಿ ಕವರ್ ಮಾಡಬೇಕು. ಮತ್ತು ಕಣ್ಣಿನ ಸುತ್ತನೂ ಅಪ್ಲೈ ಮಾಡ್ಬೋದು. ಅದು ಏನು ನಿಮಗೆ ಉರಿ ಆಗಲಿ ಅಥವಾ ಏನು ಪ್ರಾಬ್ಲಮ್ ಆಗಲಿ ಏನೂ ಆಗಲ್ಲ. ಯಾವುದೇ ಸ್ಕಿನ್ ಟೈಪ್ ಇರೋರಾದ್ರೂ ನೀವು ಯೂಸ್ ಮಾಡ್ಬೋದು. ನೋಡಿ, ನಮ್ಮ ಅಕ್ಕಂಗೆ ಬಂದು ಸೆನ್ಸಿಟಿವ್ ಇದೆ ಸ್ಕಿನ್ ಅವ್ರದ್ದು. ಅವ್ರು ಕೂಡ ನಾನು ಅಪ್ಲೈ ಮಾಡ್ತಾಯಿದ್ದೀನಿ ಅವ್ರಿಗೆ. ಸೊ ನೋಡಿ, ಅದು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ಅದು ಡ್ರೈ ಆದಾಗ ಅದು ನಿಮಗೆ ಪಿಂಕಿಶ್ ಬರುತ್ತೆ, ಸ್ವಲ್ಪ ಡ್ರೈ ಡ್ರೈ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟೊಂದು ತಿಕ್ಕಾಗಿ ಹಾಕಬೇಕು ಅನ್ನೋ ನೆಸೆಸಿಟಿನೂ ಇಲ್ಲ. ನೀವು ರೈಸ್ ಪೌಡ್ರು ಬೇಡ ಅಂತಂದ್ರೆ ಹಾಗೆ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಇದನ್ನು ಈ ಫೇಸ್ ಪ್ಯಾಕ್ ಮಾಡೋದಕ್ಕೆ ಇನ್ನೊಂದು ಮೆಥಡ್ ಇದೆ. ಯಾವಾಗಲೂ ನಾವು ಲಿಕ್ವಿಡ್ ತೊಗೊಳಕ್ಕಾಗಲ್ಲ, ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳೋರಿಗೆ ಇನ್ನೂ ಒಂದು ಮೆಥಡ್ ಇದೆ. ಆ ಮೆಥಡ್ ಕೂಡ ನಾನು ಯೂಸ್ ಮಾಡಿದ್ದೀನಿ, ತುಂಬಾ ಹೆಲ್ಪ್ ಆಗುತ್ತೆ ನೋಡಿ.
ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಟ್ರೈ ಮಾಡಿ ಫೇಸ್ ಪ್ಯಾಕು, ಸಖತ್ತಾಗಿ ಕಾಣ್ತೀರಾ. ಟ್ಯಾನ್ ಎಲ್ಲ ಹೋಗುತ್ತೆ.
ಹೋಗಿದೆಲ್ಲ ಬ್ರೈಟ್ ಇದೆ.
ಹಿಂಗಿದೆ? ಸೂಪರ್. ಸೂಪರ್.